ಈ ಭೂಮಿ ಮೇಲೆ ಜನ್ಮ ತಗೊಂಡಿದೀವಿ ಅಂದ್ರೆ ಈ ಮೂರು ಕರ್ಮಗಳು ಎಲ್ರಿಗೂ ಅಪ್ಲೈ ಆಗ್ತವೆ. ಏನು ಮೂರು ಕರ್ಮಗಳು ಅಂತಂದ್ರೆ, ಒಂದು ಇಂಡಿವಿಜುವಲ್ ಕರ್ಮ ಅಂತ ಇದೆ, ಎರಡನೇದು ಗ್ರೂಪ್ ಕರ್ಮ, ಮೂರನೇದು ಪ್ಲಾನೆಟರಿ ಕರ್ಮ ಅಂತ. ಅಂದ್ರೆ ಇಂಡಿವಿಜುವಲ್ ಅಂದ್ರೆ ಸ್ವಂತ ನಿನಗೆ ಸಂಬಂಧಪಟ್ಟಿದ್ದು ಆ ಕರ್ಮ. ಗ್ರೂಪ್ ಕರ್ಮ ಅಂತಂದ್ರೆ ಒಂದು ಒಂದು ಗ್ರೂಪ್ ಇದೆ, ಒಂದು ಸಂಘ ಇದೆ, ಆ ಸಂಘಕ್ಕೆ ಒಂದು ಕರ್ಮ ಇರುತ್ತೆ, ಈ ಸೃಷ್ಟಿನಲ್ಲಿ ಅಪ್ಲೈ ಆಗುತ್ತೆ ಎಲ್ರಿಗೂ. ನೆಕ್ಸ್ಟ್ ಪ್ಲಾನೆಟರಿ ಕರ್ಮ ಅಂತ ಅಂದ್ರೆ ಈ ಭೂಮಿ ಮೇಲೆ ಒಂದು ಕರ್ಮ, ಕಂಪ್ಲೀಟ್ ಈ ಭೂಮಿ ಮೇಲೆ ಏನೇನ್ ಜೀವಿಸ್ತಿದಾವೆ ಜೀವಿಗಳು, ಮನುಷ್ಯ, ಎಲ್ರಿಗೂ ಒಂದು ಕರ್ಮ ಅಪ್ಲೈ ಆಗುತ್ತೆ. ಅಂದ್ರೆ ಸೃಷ್ಟಿ ಈ ತರ ಕೆಲಸ ಮಾಡ್ತಾ ಇರುತ್ತೆ. ಕರ್ಮ ಏನ್ ಹೇಳುತ್ತೆ, ನೀನ್ ಏನ್ ಕೊಡ್ತೀಯ ಅದು ಬರುತ್ತೆ ಅಂತ. ಹ್ಮ್ what you give it will return back. ಅಂದ್ರೆ what what is so sow you reap ಅಂತಂದ್ರೆ ನಾವೇನು ಬೀಜ ಬಿತ್ತೀವಿ ಅದೇ ಒಂದು ವೃಕ್ಷ ಆಗುತ್ತೆ, ಮರ ಆಗುತ್ತೆ ಅಂತ ಅಲ್ವಾ? ಅಂದ್ರೆ ನಾವೇನ್ ಕೊಡ್ತೀವಿ ನಮಗೆ ರಿಟರ್ನ್ ಬರುತ್ತೆ, ಅದೇ ಕರ್ಮ ಸಿದ್ಧಾಂತ. ಇವಾಗ ಫಾರ್ ಎಕ್ಸಾಂಪಲ್ ನಮ್ಗೆ ಇಂಡಿವಿಜುವಲ್ ಕರ್ಮ ಅಂದ್ರೆ ಗೊತ್ತಿದೆ. ಆ ನಾನು ಏನ್ ಕೊಡ್ತೀನಿ, ಫಾರ್ ಎಕ್ಸಾಂಪಲ್ ನಾನು ಒಬ್ರಿಗೇನೋ ಪ್ರೀತಿ ಕೊಟ್ಟೆ, ಒಬ್ರಿಗೆ ಒಂದು ಒಳ್ಳೇದ್ ಕೊಟ್ಟೆ ಅಂದ್ರೆ ಅದು ಒಳ್ಳೇದ್ ನನಗೆ ಬರುತ್ತೆ. ಹ ಈ ಕರ್ಮದಲ್ಲಿ ಮೂರು ಇದಾವೆ, ಆಗಮ ಕರ್ಮ, ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ ಅಂತ ಗೊತ್ತಿದೆ. ಅಂದ್ರೆ ನಮಗೆ ಅಪ್ಲೈ ಆಗೋದು ಅದು. ಹ್ಮ್ ಸೊ ಇದು ಇಂಡಿವಿಜುವಲ್ ಕರ್ಮ, ಹ್ಮ್ ನಮಗೆ ಸಂಬಂಧಪಟ್ಟಿದ್ದು, ನಮ್ಮ ಆತ್ಮಕ್ಕೆ ಮಾತ್ರ ಸಂಬಂಧಪಟ್ಟಿದ್ದು ಅಷ್ಟೇ. ನೆಕ್ಸ್ಟ್ ಇನ್ನೊಂದು ಕರ್ಮ ಇದೆ, ಏನು ಗ್ರೂಪ್ ಕರ್ಮ. ಫಾರ್ ಎಕ್ಸಾಂಪಲ್ ಒಂದು ಗ್ರೂಪ್ ಇದೆ, ಒಂದು ಫ್ಯಾಮಿಲಿ ಮೆಂಬರು, ಒಂದು ಸೊಸೈಟಿನೋ, ಒಂದು ಗುಂಪು, ಒಂದು ಧರ್ಮದ ಗುಂಪು, ಹ್ಮ್ ನಾವ್ ಹೇಳ್ತೀವಲ್ವಾ, ಅಥವಾ ಇನ್ನೇನೋ ಒಂದು ಪೊಲಿಟಿಕ್ ಗ್ರೂಪ್, ಈ ತರ ಗ್ರೂಪ್ಗಳು ಇರ್ತವೆ. ಆ ಗ್ರೂಪ್ ಏನ್ ಮಾಡ್ತಿರ್ತಾರೆ, ಒಂದು ಒಳ್ಳೆ ಕೆಲಸ ಮಾಡ್ತಿರ್ಬೋದು. ಇವಾಗ ನಮ್ಮ P S S M ಇದೆ, ಅದ್ಭುತವಾಗಿ ಕೆಲಸ ಮಾಡ್ತಿದೆ. ಸೃಷ್ಟಿನಲ್ಲಿ ಯಾರು ಮಾಡಿರ್ತಕ್ಕಂಥ ಕೆಲಸ ಮಾಡ್ತಿದ್ವಿ ನಾವು, ಏನ್ ಮಾಡ್ತಿದ್ವಿ, ಎಲ್ರಿಗೂ ಸಸ್ಯಾಹಾರಿಗಳಾಗಿ, ಎಲ್ರಿಗೂ ಧ್ಯಾನಿಗಳಾಗಿ ಅಂತ ಹೇಳ್ತಿದೀವಿ. ಇದು ಕೂಡ ಗ್ರೂಪ್ ಕರ್ಮ. ಅಂದ್ರೆ ಈ ಗ್ರೂಪ್ ಕರ್ಮದಿಂದ ಏನಾಗುತ್ತೆ, ಎಲ್ಲ ಒಂದು ಗ್ರೂಪ್ ಆಗಿ ನಾವು ಒಳ್ಳೇದ್ ಮಾಡಿದಾಗ ಏನಾಗುತ್ತೆ, ಆ ಗ್ರೂಪಿಗೆ ಒಳ್ಳೇದಾಗುತ್ತೆ. ಇವಾಗ ನಾವು ನಾವೊಂದು ಏನ್ ಮಾಡ್ತೀವಿ, ರ್ಯಾಲಿಗಳು ಮಾಡ್ತೀವಿ. ನಾವು ರ್ಯಾಲಿಗಳು ಮಾಡಿದಾಗ ಏನ್ ಮಾಡ್ತೀವಿ, ನಾವು ಎಲ್ರು ಸಸ್ಯಾಹಾರಿಗಳಾಗಿ ಸಸ್ಯಾಹಾರಿಗಳಾಗಿ ಅಂತ ಸ್ಲೋಗನ್ ಕೂಗ್ತಾ ಹೋಗ್ತೀವಿ ನಾವು. ಅವಾಗ ಏನಾಗುತ್ತೆ, ಆ ಗ್ರೂಪಿಗೆ ಪುಣ್ಯ ಬರುತ್ತೆ. ಆ ಗ್ರೂಪ್ ಕಲೆಕ್ಟಿವ್ ಆಗಿ ಏನ್ ಮಾಡ್ತಾರೆ, ಕಲೆಕ್ಟಿವ್ ಆಗಿ ಒಂದು ಒಳ್ಳೆ ಕೆಲಸ ಮಾಡಕ್ ಹೋಗ್ತಿದ್ದಾರೆ. ಅದೇ ಇನ್ನೊಂದು ಗ್ರೂಪ್ ಇದೆ ಅನ್ಕೊಳ್ಳಿ, ಆ ಗ್ರೂಪ್ ಇವಾಗ ನಾವು ನೋಡ್ತೀವಲ್ಲ, ಎಲ್ಲಾದ್ರೂ ಒಂದು ಗಲಾಟೆ ಆಗುತ್ತೆ. ಗಲಾಟೆ ಆಗ್ಬಿಟ್ಟು ಆ ಏನಾದ್ರೂ ಜನಕ್ಕೆ ತೊಂದರೆ ಕೊಡ್ತಿರ್ತಾರೆ, ಒಂದು ಗ್ರೂಪ್ ಅಲ್ಲಿ ತೊಂದರೆ ಕೊಡ್ತಾರೆ. ಆ ಗ್ರೂಪಿಗೆ ಮತ್ತೆ ಒಂದು ತೊಂದರೆ ಆಗೇ ಆಗುತ್ತೆ. ಅದು ಅದು ಕರ್ಮ ಸಿದ್ಧಾಂತ, ಅದು ಇವತ್ತೆಲ್ಲ ನಾಳೆ ಆಗ್ಲೇಬೇಕು. ಅದು ಆ ಕಂಪ್ಲೀಟ್ ಗ್ರೂಪಿಗೆ. ಇವಾಗ ಏನಾದ್ರು ತಪ್ಪು ಮಾಡಿದ್ರೆ ಆ ಏನ್ ಮಾಡ್ತಾರೆ, ಲಾಯರ್ ಏನು ಜಡ್ಜ್ ಏನ್ ಮಾಡ್ತಾನೆ, ಗ್ರೂಪ್ಗೆ ಶಿಕ್ಷೆ ಕೊಡ್ತಾನೆ ಅಲ್ವಾ? ಖಂಡಿತ ಈ ತರ ಈ ಈ ಗ್ರೂಪಿಗೆ ಅಪ್ಲೈ ಆಗೋದು. ಅದೇ ತರ ಏನೇ ಮಾಡ್ಲಿ, ಒಳ್ಳೇದು ಮಾಡಿ ಕೆಟ್ಟದ್ದು ಮಾಡಿ, ಹ್ಮ್ ಆ ಗ್ರೂಪಿಗೆ ಅಪ್ಲೈ ಆಗ್ತಕ್ಕಂಥದ್ದು, ಒಂದು ಗುಂಪಿಗೆ ಅಪ್ಲೈ ಆಗ್ತಕ್ಕಂಥದ್ದು, ಇದು ಗ್ರೂಪ್ ಕರ್ಮ ಅಂತ ಹೇಳ್ತೀವಿ ನಾವು. ಹಾಗಾಗಿ ನಾವು ತುಂಬಾ ಎಚ್ಚರವಾಗಿರ್ಬೇಕು ನೋಡಿ ಮಾಸ್ಟರ್ಸ್. ಸೃಷ್ಟಿನಲ್ಲಿ ನಾವು ಬರೀ ಇಂಡಿವಿಜುವಲ್ ಆಗಿ ಅಪ್ಲೈ ಆಗುತ್ತೆ ಅಂತಲ್ಲ, ಒಬ್ರಿಗೆ ಮಾತ್ರ ಅಪ್ಲೈ ಆಗಲ್ಲ, ಗ್ರೂಪಿಗೂ ಕೂಡ ಅಪ್ಲೈ ಆಗುತ್ತೆ.
ಅಲ್ವಾ? ಸೊ ಈ ಗ್ರೂಪು ಏನೇ ಮಾಡ್ಲಿ ಅದು ಕಲೆಕ್ಟಿವ್ ಆಗಿ ಕಲೆಕ್ಟಿವ್ ಆಗಿ ಸೇರಿಸಿ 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 ಒಂದು ಸಾವಿರ ಗ್ರೂಪ್ ಇದೆ ಅನ್ಕೊಳ್ಳಿ ಭೂಮಿ ಮೇಲೆ, ಪ್ಲಾನೆಟ್ ಮೇಲೆ, ಅದೇನಾಗುತ್ತೆ, ಪ್ಲಾನೆಟರಿ ಕರ್ಮ ಆಗುತ್ತೆ. ಅಂದ್ರೆ ನಾವು ಇವಾಗ ಫಾರ್ ಎಕ್ಸಾಂಪಲ್ ಏನ್ ತಗೋಬಹುದು, ಈ ಭೂಮಿ ಮೇಲೆ ಏನಾಗ್ತಿದೆ, ಇವಾಗ ಟೆಂಪರೇಚರ್ ಜಾಸ್ತಿ ಆಗ್ತಿದೆ, ಇಂಬ್ಯಾಲೆನ್ಸ್ ಆಗ್ತಿದೆ ಸೃಷ್ಟಿನಲ್ಲಿ. ಇಂಬ್ಯಾಲೆನ್ಸ್ ಆಗಿ ಏನಾಗ್ತಿದೆ, ಆ ಯಾವಾಗ ಬೇಕಾವಾಗ ಮಳೆ ಬರಲ್ಲ, ಯಾವಾಗ ಬೇಕಾವಾಗ ಬಿಸಿಲು ಸರಿಯಾಗಿರಲ್ಲ, ಯಾವಾಗ ಬೇಕಾವಾಗ ಚಳಿ ಜಾಸ್ತಿ ಇರಲ್ಲ, ಅಂದ್ರೆ ವಿಚಿತ್ರ ವಿಚಿತ್ರ ಬದಲಾವಣೆಗಳಾಗ್ತಿದೆ. ಏನು ಆ ಒಂದು ವಾಯುಮಾನದಲ್ಲಿ ಅಥವಾ ಆ ಈ ವೆದರ್ ಅಲ್ಲಿ ಏನಾಗ್ತಿದೆ, ಬದಲಾವಣೆಗಳಾಗ್ತಿದೆ. ಇದು ಹೇಗಾಯ್ತಪ್ಪ ಅಂತಂದ್ರೆ ಈ ಗ್ರೂಪ್ ಮಾಡಿರ್ತಕ್ಕಂಥ ಕೆಲ್ಸಗಳು. ಹಂಗಾಗಿ ಏನ್ ಮಾಡ್ತಾರೆ, ಅದರ ಒಂದು ಪ್ರತಿಫಲ ಏನಪ್ಪಾ, ಗ್ರೂಪೇ ತಿನ್ನುತ್ತೆ. ಇವಾಗ ಭೂಮಿ ಮೇಲೆ ಟೆಂಪರೇಚರ್ ಜಾಸ್ತಿ ಆಯ್ತು, ಅಥವಾ ಭೂಮಿ ಮೇಲೆ ಆ ಅಶಾಂತಿ ಜಾಸ್ತಿ ಆಯ್ತು, ಭೂಮಿ ಕಡೆ ಭೂಮಿ ಮೇಲೆ ಒಂದು ಆ ಒಂದು ಹತ್ತು ಕಡೆ ಯುದ್ಧ ಆಯ್ತು ಅನ್ಕೊಳ್ಳಿ, ಅವಾಗ ಏನಾಗುತ್ತೆ, ಕಂಪ್ಲೀಟ್ ಆ ಭೂಮಿನೇ ಡಿಸ್ಟರ್ಬ್ ಆಗುತ್ತೆ, ನೆಗೆಟಿವಿಟಿ ಡಿಸ್ಟರ್ಬ್ ಆಗುತ್ತೆ. ಅರ್ಥ ಆಯ್ತಲ್ವಾ? ಸೊ ಅಂದ್ರೆ ನಾವು ಏನ್ ಅನ್ಕೊಂಡಿವಿ, ನಾನ್ ಮಾಡಿರ್ತಕ್ಕಂಥ ತಪ್ಪು ಅಂದ್ರೆ ನನಗೆ ಬರುತ್ತೆ ಅಂತಲ್ಲ, ಗ್ರೂಪ್ ಅಲ್ಲಿ ಮಾಡಿದಾಗ ಕೂಡ ಬರುತ್ತೆ. ಗ್ರೂಪ್ ಅಲ್ಲಿ ಮಾಡಿದಾಗ ಕಲೆಕ್ಟಿವ್ ಆಗಿ ಎಲ್ಲಾ ಸೇರಿಸಿ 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 ಆ ಒಂದು ಅರ್ಥಗೆ ಡಿಸ್ಟರ್ಬ್ ಆಗುತ್ತೆ. ಅಂದ್ರೆ ಸೃಷ್ಟಿ ಹಿಂಗೆ ಕನೆಕ್ಟಿವಿಟಿ ಇದೆ, ಪ್ರತಿಯೊಬ್ಬನು ಕೂಡ ಇಲ್ಲಿ ಪಾತ್ರ ಇದ್ದೇ ಇರುತ್ತೆ, ಪ್ರತಿಯೊಂದು ಪರ್ಸನ್ ಪಾತ್ರ ಇರುತ್ತೆ, ಪ್ರತಿಯೊಂದು ಗ್ರೂಪ್ ಪಾತ್ರ ಇರುತ್ತೆ. ಆ ಗ್ರೂಪ್ ಪಾತ್ರ ಸೇರಿ ಸೇರಿಸಿ ಸೇರಿಸಿ ಏನಾಗುತ್ತೆ, ಈ ಓಲು ಭೂಮಿನೇ ಡಿಸ್ಟರ್ಬ್ ಆಗುತ್ತೆ. ನೆಕ್ಸ್ಟ್ ಈ ತರ ಒಂದು ಪ್ಲಾನೆಟ್ಸ್, ಭೂಮಿ ಈ ತರ ಒಂದು ಭೂಮಿ ಇದೆ, ಇನ್ನೇನೋ ಪ್ಲಾನೆಟ್ಸ್ಗಳಿದಾವೆ, ಆ ಬೇರೆ ಪ್ಲಾನೆಟ್ ಅಲ್ಲಿ ಏನೋ ಮಂಗಳ ಗ್ರಹ ಅಂತೀವಿ, ಶುಕ್ರ ಗ್ರಹ, ಈ ತರ ಗ್ರಹಗಳು ಅವೆಲ್ಲ ಸೇರಿಸಿ ಅವು ಅಲ್ಲಿನ ಮನುಷ್ಯರಿದ್ದಾರೆ ಅನ್ಕೊಳ್ಳಿ, ಅವೆಲ್ಲ ಸೇರಿಸಿ ಈ ತರ ತಪ್ಪುಗಳು ಮಾಡಿದಾಗ ಏನಾಗುತ್ತೆ, ಅದು ಒಳ್ಳೇದ್ ಮಾಡಿದಾಗ ಏನಾಗುತ್ತೆ, ಇಡೀ ಬ್ರಹ್ಮಾಂಡಕ್ಕೆ ಇದಾಗುತ್ತೆ, ಎಫೆಕ್ಟ್ ಆಗುತ್ತೆ. ಅಂದ್ರೆ ಪ್ರತಿದು ಕೂಡ ಶಕ್ತಿನೇ, ಅದ ಅರ್ಥ ಮಾಡ್ಕೋಬೇಕು. ಪ್ರತಿದು ಕೂಡ ಶಕ್ತಿನೇ, ಪ್ರತಿ ಕಾರ್ಯ ಕೂಡ ಎಫೆಕ್ಟ್ ಮಾಡುತ್ತೆ ಅಲ್ವಾ ಮಾಸ್ಟರ್ಸ್? ಹಾಗಾಗಿ ನಾವ್ ಏನ್ ಮಾಡ್ಬೇಕಂತಿದೀವಿ ಅದ್ರ ಮೇಲೆ ಎಚ್ಚರವಾಗಿರ್ಬೇಕು. ಯಾಕಂದ್ರೆ ಕರ್ಮ ಸಿದ್ಧಾಂತ ಇದೆ, ಅದು ಏನಾಗುತ್ತೆ ಆಸ್ ಎ ಹೋಲ್ ಎಲ್ಲ ಸೇರ್ಸ್ಬಿಟ್ಟು ಎಫೆಕ್ಟ್ ಆಗುತ್ತೆ, ಅದು ಡಿಸ್ಟರ್ಬ್ ಮಾಡುತ್ತೆ. ಅದು ನಾವೇನ್ ಅನ್ಕೊಂಡಿದ್ವಿ ಇಷ್ಟು ದಿನ ಬರೀ ನಮ್ಮ ಆತ್ಮ, ನಾನು ತಪ್ಪು ಮಾಡಿದ್ರೆ ನನಗೆ ವಾಪಸ್ ಬರುತ್ತೆ ಅಂತ ಅನ್ಕೊಂಡಿದ್ವಿ. ಬಟ್ ಒಂದು ಗ್ರೂಪ್ ಸೇರ್ ಮಾಡಿದಾಗ ಗ್ರೂಪ್ ಆಗಿ ಗ್ರೂಪಿಗೆ ಒಳ್ಳೇದಾಗುತ್ತೆ, ಗ್ರೂಪಿಗೆ ತೊಂದರೆ ಆಗುತ್ತೆ. ಇವತ್ತೆಲ್ಲ ನಾಳೆ ಹಾಗೆ ಆಗುತ್ತೆ. ಏನೋ ಒಂದು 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 ಗುಂಪಿದೆ, ಅದೊಂದು ಕೊಳ್ಳೆ ಹೊಡೆದ್ರು, ಯಾರಿಗೂ ತೊಂದರೆ ಕೊಟ್ರು ಅಂತಂದ್ರೆ ಆ ಗ್ರೂಪಿಗೆ ಖಂಡಿತ ಆಗೇ ಆಗುತ್ತೆ, ಅದು ರಿಟರ್ನ್ ಇದ್ದೇ ಇರುತ್ತೆ. ಏನೇ ಮಾಡ್ಲಿ, ಒಳ್ಳೇದು ಮಾಡ್ಲಿ ಕೆಟ್ಟದ್ ಮಾಡ್ಲಿ. ಹಾಗಾಗಿ ಒಂದು ಸಂಘ ಅಂತಕ್ಕಂಥದ್ದು, ಇವಾಗ ಬುದ್ಧ ಸಂಘ ಇದೆ, ಬುದ್ಧ ಸಂಘ ಇದೆ, ಆ ಸಂಘ ಹೆಂಗಿರ್ಬೇಕಂತಂದ್ರೆ ಒಳ್ಳೇದೇ ಮಾಡ್ಬೇಕು. ಆ ಸಂಘ ಒಳ್ಳೇದ್ ಮಾಡಿದ್ರೆ ಇಡೀ ಸಂಘಕ್ಕೆ ಒಳ್ಳೇದಾಗುತ್ತೆ.
ಇವಾಗ ನಾವೇ ನೋಡ್ತಿದೀವಲ್ಲ, ನಾವು ಒಂದೊಂದು ಗುಂಪಾಗಿ ಎಲ್ಲ ಕೆಲಸ ಮಾಡಿದ್ವಿ ಅನ್ಕೊಳ್ಳಿ, ಆ ಗುಂಪಿಗೆ ಒಳ್ಳೇದಾಗುತ್ತೆ. ನಾವೆಲ್ಲ ಸೇರ್ಬಿಟ್ಟು ಒಂದು ರ್ಯಾಲಿ ಮಾಡಿದ್ವಿ, ಒಂದು ಧ್ಯಾನ ಪ್ರಚಾರ ಮಾಡಿದ್ವಿ, ಒಂದು ಹಳ್ಳಿಗೆ ಹೋಗಿ ಪಾಂಪ್ಲೆಂಟ್ ಕೊಟ್ವಿ ಅಂತಂದ್ರೆ ಏನಾಗುತ್ತೆ, ಅಲ್ಲಿ ನಮ್ಗೆಲ್ಲ ಖುಷಿ ಖುಷಿ ಆಗುತ್ತೆ. ಅದು ಗ್ರೂಪ್ ಕರ್ಮ. ಅದು ಅಂದ್ರೆ ನಾವೇನ್ ಕೊಟ್ವಿ ಅದು ರಿಟರ್ನ್ ಬರುತ್ತೆ ನಮ್ಗೆ. ಇವಾಗ ಪ್ರಚಾರ ಮಾಡಿದ್ವಿ ಎಲ್ಲ ಸೇರಿ ಅಂದ್ರೆ ಆನಂದ ಆಗುತ್ತೆ. ಆನಂದ ಎಲ್ಲಿಂದ ಬಂತು? ನಾವು ಮಾಡಿರ್ತಕ್ಕಂಥ ಒಂದು ಒಳ್ಳೆ ಕೆಲಸದಿಂದ ಅದು ರಿಟರ್ನ್ ಆಗಿ ಬಂತು ಅಲ್ವಾ ಮಾಸ್ಟರ್ಸ್? ಸೊ ನೋಡಿ, ಇಂಥ ಈ ತರ ಸೂಕ್ಷ್ಮವಾಗಿ ಸೃಷ್ಟಿನಲ್ಲಿ ಪ್ರತಿಫಲ ಬಂದೇ ಬರುತ್ತೆ. ಇದನ್ನ ನಮ್ಮನ್ನು ಗಮನಿಸ್ಬೇಕು, ನಾವು ಸರಿಯಾಗಿ ಗಮನಿಸ್ಬೇಕು. ಇವಾಗ ಟೆಂಪರೇಚರ್ ಜಾಸ್ತಿ ಆಯ್ತು ಅಂದ್ರೆ ಎಲ್ಲಿಂದ ಆಯ್ತು? ಎಲ್ಲರೂ ಸೇರಿ ಮಾಡಿರ್ತಕ್ಕಂಥ ತಪ್ಪುಗಳಿವು. ನೀರು ವೇಸ್ಟ್ ಮಾಡ್ತೀವಿ, ಮರಗಳು ಕಡಿತೀವಿ, ಪ್ರಾಣಿ ಹಿಂಸೆ ಮಾಡ್ತೀವಿ, ಗುಂಪು ಗುಂಪಾಗಿ ಪ್ರಾಣಿ ಹಿಂಸೆ ಮಾಡಿದ್ರೆ ಏನಾಗುತ್ತೆ? ಅದು ಪ್ರತಿಫಲ ರಿಟರ್ನ್ ಆ ಗುಂಪಿಗೆ ಬರುತ್ತೆ. ಭೂಮಿ ಮೇಲೆ ಹಿಂಸೆ ಹಿಂಸೆ ನಡೆದ್ರೆ ಏನಾಗುತ್ತೆ? ಅದು ಅದು ರಿಟರ್ನ್ ಎಲ್ಲ ಗುಂಪುಗಳಿಗೆ ಬರ್ತವೆ, ಎಲ್ಲ ಊರುಗಳಿಗೆ ಎಫೆಕ್ಟ್ ಅದು. ಆ ಒಂದು ನೆಗೆಟಿವ್ ವೈಬ್ರೇಷನ್ ಇಂದ ನೆಗೆಟಿವಿಟಿಗೆ ದಾರಿ ಮಾಡುತ್ತೆ ಭೂಮಿ ಮೇಲೆ. ಬೇಗ ಆಧ್ಯಾತ್ಮಿಕತೆಗೆ ಬರಲ್ಲ. ಇವಾಗ ಭೂಮಿ ಮೇಲೆ ಹಿಂಸೆ ನಡೀತಿದೆ, ಏನಪ್ಪಾ, ಕೋಟಿ ಕೋಟಿ ಪ್ರಾಣಿಗಳು ಸಾಯ್ತಾ ಇದಾವೆ, ಎಲ್ಲ ಊರುಗಳಲ್ಲೂ ಸಾಯ್ತಾ ಇದಾವೆ. ಮೈಸೂರಲ್ಲಿ ಸಾಯ್ತಾ ಇದಾವೆ, ಮಂಡ್ಯದಲ್ಲಿ ಸಾಯ್ತಾ ಇದಾವೆ, ಕರ್ನಾಟಕದಲ್ಲೆಲ್ಲ ಸಾಯ್ತಾ ಇದಾವೆ, ಅಥವಾ ಬೇರೆ ಬೇರೆ ಊರುಗಳಲ್ಲೂ ಸಾಯ್ತಾ ಇದಾವೆ ಆಹಾರಕ್ಕೋಸ್ಕರ. ಎಂತ ಅಜ್ಞಾನ. ಇದೇನಾಗುತ್ತೆ, ಅದು ಕಲೆಕ್ಟಿವ್ ಆಗಿ ವಾಪಸ್ ಬರುತ್ತೆ, ಮತ್ತೆ ಅದು ಆಯಾ ಊರುಗಳಿಗೆ ಬರುತ್ತೆ, ಟೋಟಲಿ ಭೂಮಿಗೆ ಬರುತ್ತೆ. ಹಾಗಾಗಿ ಪತ್ರೀಜಿ ಏನ್ ಹೇಳಿದ್ರು, ಅಹಿಂಸೆ ಅಹಿಂಸೆ. ಒಬ್ಬ ಗಾಂಧಿ ಏನ್ ಹೇಳಿದ್ರು, ಅಹಿಂಸೆ ಅಂತ ಹೇಳಿದ್ರು. ಯಾಕೆ ಅಹಿಂಸೆ ಅಂತ ಹೇಳ್ತಾರೆ ಅಂತಂದ್ರೆ ಇಷ್ಟು ಅರ್ಥ ಇದೆ ಅದರಲ್ಲಿ. ಅಲ್ಲಿ ಇರ್ತಕ್ಕಂತ ಕಂಪ್ಲೀಟ್ ಒಂದೊಂದು ಊರಿಂದು ಆ ಗ್ರೂಪ್ ಏನಾಗುತ್ತೆ, ಅದು ಪ್ಲಾನೆಟ್ ಎಫೆಕ್ಟ್ ಆಗುತ್ತೆ. ಪ್ಲಾನೆಟ್ ಎಫೆಕ್ಟ್ ಆಗಿ ಗ್ರೂಪ್ ಎಫೆಕ್ಟ್ ಆಗುತ್ತೆ. ನೆಕ್ಸ್ಟ್ ರಿಟರ್ನ್ ಆ ಗ್ರೂಪ್ ಎಫೆಕ್ಟ್ ಆಗಿ ಇಂಡಿವಿಜುವಲ್ ಪರ್ಸನ್ಗೆ ಎಫೆಕ್ಟ್ ಆಗುತ್ತೆ, ಪ್ರತಿ ಪರ್ಸನ್ಗೆ ಎಫೆಕ್ಟ್ ಆಗುತ್ತೆ. ಅಂದ್ರೆ ಪ್ರತಿದು ಎನರ್ಜಿನೇ. ಆ ಎನರ್ಜಿ ಏನ್ ಮಾಡುತ್ತೆ, ನೆಗೆಟಿವ್ ಕೊಟ್ರೆ ನೆಗೆಟಿವ್, ಪಾಸಿಟಿವ್ ಕೊಟ್ರೆ ಪಾಸಿಟಿವ್. ಎಲ್ಲ ಊರುಗಳಲ್ಲೂ ಧ್ಯಾನ ಪ್ರಚಾರ ಆಗ್ಲಿ, ಇಡೀ ಏನಾಗುತ್ತೆ, ಇಡೀ ಆ ಒಂದು ಸ್ಟೇಟಿಗೆ ಒಂದೊಂದು ಪಾಸಿಟಿವಿಟಿ ಬರುತ್ತೆ, ಪಾಸಿಟಿವ್ ವೈಬ್ರೇಷನ್ ಬರುತ್ತೆ. ಅದಾದ್ಮೇಲೆ ಸ್ಟೇಟ್ ಆಯ್ತು, ನೆಕ್ಸ್ಟ್ ದೇಶ ಆಯ್ತು, ದೇಶಕ್ಕೆ ಬರುತ್ತೆ. ದೇಶ ಆದ ತಕ್ಷಣ ಇಡೀ ಪ್ರಪಂಚಕ್ಕೆ ಬರುತ್ತೆ. ಹಿಂಗೆ ಅಂದ್ರೆ ಈ ತರ ವರ್ಕ್ ಆಗುತ್ತೆ ಅದು. ನಾವೇನೇ ಕೊಡ್ಲಿ. ಹಾಗಾಗಿ ಕಲೆಕ್ಟಿವ್ ಆಗಿ ಮಾಡಿದಾಗ ಹೆಚ್ಚು ಎಫೆಕ್ಟ್ ಇರುತ್ತೆ ಅದು, ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ. ಈ ತರ ಇದನ್ನ ಕರ್ಮ ಸಿದ್ಧಾಂತ ಹೀಗೆ ಕೂಡ ಎಫೆಕ್ಟ್ ಆಗುತ್ತೆ, ನಾವಿದನ್ನ ಅರ್ಥ ಮಾಡ್ಕೋಬೇಕು. ಹಂಗಾಗಿ ಗುಂಪಲ್ಲಿ ನಾವು ಜಾಸ್ತಿ ಜಾಸ್ತಿ ಕೆಲಸ ಮಾಡಿದಾಗ ಏನಾಗುತ್ತೆ, ಜಾಸ್ತಿ ಎಫೆಕ್ಟ್ ಆಗಿರುತ್ತೆ. ಹಾಗಾಗಿ ಎಲ್ಲರೂ ಸೇರ್ಬೇಕು. ಪತ್ರೀಜಿ ಅವ್ರು ಹೇಳೋರು ಎಲ್ಲರೂ ಸೇರಿ ಕೆಲಸ ಮಾಡ್ಬೇಕು, ಎಲ್ಲರೂ ಸೇರಿ ಕೆಲಸ ಮಾಡ್ಬೇಕು ಅಂತ ಹೇಳ್ತಿದ್ರು ಪತ್ರೀಜಿ ಯಾವತ್ತು ಹೇಳೋರು. ಯಾಕೆ ನೋಡಿ ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗುತ್ತೆ ನೋಡಿ, ಅದು ಅದು ಬದಲಾವಣೆ ಅಷ್ಟ ಇರುತ್ತದು ಗ್ರೂಪ್ ಅಲ್ಲಿ. ಹ್ಮ್ ಸೊ ಹಾಗಾಗಿ ಮಾಸ್ಟರ್ಸ್ ಈ ಕರ್ಮಗಳು ಕೂಡ ಇದೆ. ಒಂದೇನು ಇಂಡಿವಿಜುವಲ್ ಕರ್ಮ, ಎರಡನೇದು ಗ್ರೂಪ್ ಕರ್ಮ, ಮೂರು ಪ್ಲಾನೆಟರಿ ಕರ್ಮ. ಹ್ಮ್ ಸೊ ಇದನ್ನ ನೆನ್ಪಿಟ್ಕೋಬೇಕು ನಾವು, ಇದು ಕೂಡ most important. Hmm thank you masters.